ಜೈ ಶ್ರೀರಾಮ್! ಜೈ ಶ್ರೀರಾಮ್! ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಗೆ ಜೈ! ಕಿತ್ತೂರು ರಾಣಿ ಚೆನ್ನಮ್ಮಗೆ ಜೈ! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕು ಇಸ್ಲಾಂಪುರ ಊರು ನಮ್ದು ರೀ. ನಮ್ಮ ಊರಾಗ ತರಾಕತ್ತಿದ ಮೂರನೇ ವರ್ಷ. ಎಲ್ಲ ಊರಾಗಿನ ಯುವಕರು ಮತ್ತು ಹಿರಿಯರು ಎಲ್ಲರಿಗೂ ಪುಣ್ಯ ಇರುತ್ತೆ. ಅವ್ರ ಮೇರೆಗೆ ರಾಯಣ್ಣ ನಂದಗಡದಿಂದ ಜ್ಯೋತಿ ಅಲ್ಲಿ ನಂದಗಡ ರಾಯಣ್ಣನ ಮುಂದೆ ಜ್ಯೋತಿಯನ್ನು ಸ್ಟಾರ್ಟ್ ಮಾಡಿದಾರೆ ರೀ. ಇದನ್ನು ಇಲ್ಲಿ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಎಲ್ಲೂ ನೆಲಕ್ಕೂ ಎಲ್ಲೂ ಇಡದೆ 80-90 ಕಿಲೋಮೀಟರ್ ಇದೆ ನಮ್ಮೂರು. ಅಲ್ಲಿವರೆಗೂ ಎಲ್ಲೂ ನಿಲ್ಲದೆ ಇದು ನಮ್ಮ ಊರಿನ ದೇವಸ್ಥಾನದವರೆಗೂ, ಪ್ರಮುಖ ದೇವಸ್ಥಾನ ಇದೆ ಊರಲ್ಲಿ. ಆ ದೇವಸ್ಥಾನದವರೆಗೂ ನಾವು ಎಲ್ಲೂ ಇಡಲ್ಲ. ಯುವಕರು ಒಬ್ಬರಾದ ನಂತರ ಒಬ್ಬರು, ಒಬ್ಬರಾದ ನಂತರ ಒಬ್ಬರು ಅಲ್ಲಿಂದ ಬರೆಗಾಲಲ್ಲೇ ನಾವು ಓಡ್ತಾ ದೇವಸ್ಥಾನದವರೆಗೂ, ನಮ್ಮ ಊರಿನ ಸೇರುವವರೆಗೂ ನಾವು ನಿಲ್ಲಲ್ಲ, ಓಡ್ತಾ ಹೋಗ್ತೇವೆ.
ಪಾದಯಾತ್ರೆ ಮೂಲಕನ ರೀ?
ಪಾದಯಾತ್ರೆ ಮೂಲಕ.
ಹಾಂ, ಎಷ್ಟು ಗಂಟೆ ಬಿಟ್ಟಿರಿ?
ನಾವು ನಿನ್ನೆ ರಾತ್ರಿ ಮಧ್ಯರಾತ್ರಿ 2 ಗಂಟೆಗೆ ಬಿಟ್ಟೆವು.
ಈ ಊರಿಗೆ ಹೋಗೋರ್ರಿ ಈಗ.
श्री भारत माता की जय। श्री भारत माता की जय। श्री भारत माता की जय। स्वतंत्र लक्ष्मी के, स्वतंत्र लक्ष्मी के, भारत माता के।
ಈಗ ನಮ್ಮ ಶ್ರಾವಣಿ ಟಿವಿ ವಾಹಿನಿಯನ್ನು ವೀಕ್ಷಿಸಿ 24x7 live ಟಿವಿನಲ್ಲಿ. ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ಹೋಗಿ ಶ್ರಾವಣಿ ಟಿವಿ ಎಂದು ಟೈಪ್ ಮಾಡಿ ಶ್ರಾವಣಿ ಟಿವಿ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಈ ಆ್ಯಪ್ ಓಪನ್ ಮಾಡಿದಾಗ ಅದರಲ್ಲಿ ಸ್ಟಾರ್ಟ್ ಶ್ರಾವಣಿ ಟಿವಿ ಕ್ಲಿಕ್ ಮಾಡಿ. ಶ್ರಾವಣಿ ಟಿವಿಯನ್ನು ಲೈವ್ನಲ್ಲೇ ವೀಕ್ಷಿಸಿ, ಆನಂದಿಸಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು SMS ಮೂಲಕ ತಿಳಿಸಿ.